ಎರಡನೇದೇನೆಂದ್ರೆ ನನ್ನ ಮೊಮ್ಮಗ. ನನಗೆ ರಾಯನ್ ಹುಟ್ಟಿದ ಮೇಲೆ ಒಂದು ಅದೃಷ್ಟ ಬರುತ್ತೆ ಅಂತ ಹೇಳಿದ್ರು. ಖಂಡಿತವಾಗಿ ಸು- ಸುಳ್ಳಿನ ಮಾತಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಒಬ್ಬನ್ನ ಕಳ್ಕೊಂಡು ಮತ್ತೆ ಒಬ್ಬನ್ನ ಪಡೆದಿದ್ದೀವಿ ನಮ್ಮ ಕುಟುಂಬದಲ್ಲಿ. ಒಬ್ಬನ್ನ ಕಳ್ಕೊಂಡ್ವಿ, ಮತ್ತೆ ಒಬ್ಬನ್ನ ಪಡೆದಿದ್ದೀವಿ. ಆ ರೀತಿ ಧಾರಾವಾಹಿನಲ್ಲೂ ಒಬ್ಬನ್ನ ಕಳ್ಕೊಂಡಿದ್ದೀನಿ. ನನ್ನ ಮಗನ ಕಳ್ಕೊಂಡೆ, ನನ್ನ ಮೊಮ್ಮಗನ ಪಡಿತಾ ಇದ್ದೀನಿ. Same repeat. ಹೀಗಾಗಿ ನನಗೆ ಒಂದು ರೀತಿ ರೋಮಾಂಚನ, ಒಂದು ರೀತಿ ನನ್ನದೇ ಆದಂಥ ಜೀವನದಲ್ಲಾದಂಥ ಘಟನೆಗಳು, ಹಾಗೆ ಬಹಳ ದಿನಗಳಂತ ನನ್ನ ಮಿತ್ರನಾದ ಡಾಕ್ಟರ್ ವಿಷ್ಣುವರ್ಧನ್ ನಿಮಗೆ, ನನ್ನ ಕುಮಾರ ಅವರ ಅಳಿಯ ಅನಿರುದ್ಧ ಮೊದಲನೇದಾಗಿ ಬೆನಕಾದಲ್ಲಿ ಕಾಲಿಟ್ಟಾಗಲೇ ಅವತ್ತೇ ಅವನಿಗೆ ಆಶೀರ್ವಾದ ಮಾಡಿದ್ವಿ. ನೀನು ಮುಂದೊಂದು ದಿನ ಬಹಳ ಉತ್ತಮವಾದ ನಟ ಆಗ್ತೀಯ ಅಂತ ಹೇಳಿದ್ದೆ. ಅದರ ಸಾರ್ಥಕತೆ ಇವತ್ತು ಅವನು ನನ್ನ ಮೊಮ್ಮಗನಾಗಿ ಸೂರ್ಯವಂಶದ ಕುಡಿಯಾಗಿ ಈ ಧಾರಾವಾಹಿಯಲ್ಲಿ ಬೆಳೀತಾ ಇದ್ದಾನೆ, ಬೆಳಗಿಸ್ತಾನೆ, ಮುಂದಿನ ದಿನಗಳಲ್ಲಿ ಬೆಳಗಿಸ್ತಾನೆ. ಹೀಗಾಗಿ ಎಲ್ಲ ಪ್ರಕಾರಗಳಲ್ಲೂ ನೋಡಿದಾಗ ಇದು ಅತ್ಯಂತ ಪ್ರಭಾವಿಕಾರಿಯಾದಂಥ ಒಂದು ಧಾರಾವಾಹಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನನ್ನ ಸ್ನೇಹಿತ ಹೇಳ್ತಾ ಇದ್ದಾನೆ, ನೀನು ಸಿನಿಮಾ ನೋಡೋಂಗಾಗತ್ತಿಲ್ಲ ಅಂತ. ನಾನು ಇನ್ನೊಂದು ಕಂಡೀಷನ್ ಹಾಕಿದ್ದೆ. ಏನಪ್ಪ ಅಂದ್ರೆ, ನೀನು ಟಿ ವಿ ಥರ ನೀನು ಏನಾದರೂ ಧಾರಾವಾಹಿ ಥರ ತೆಗೆದ್ರೆ ಮಾಡೋದು ಕಷ್ಟಪ್ಪ, ನಾವೆಲ್ಲ ಸ್ವಲ್ಪ ಸಿನಿಮಾದವರು, ಜನ ನಮ್ಮನ್ನು ನೋಡಿದಾಗ ಏನಯ್ಯ ನೀನು I P S I A S ಎಲ್ಲ ಮಾಡ್ಬಿಟ್ಟು ತಿರ್ಗಾ ಇನ್ಸ್ಪೆಕ್ಟರ್ ಆಗ್ಬಿಟ್ಟಿಯಲ್ಲ ಅಂತ ಹೇಳ್ಬಾರ್ದು ನನ್ನ. ನೀವು ಸಿನಿಮಾದವರು ಸರ್, ಅದಕ್ಕೆ ಹೇಳಿದ್ದು ಸಿನಿಮಾ ರೀತಿನೇ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಆ ರೀತಿ ಮಾಡಿದಿರ ಸರ್, ನಿಮಗೆ ಮತ್ತೊಂದು ಸಲ ಇಲ್ಲ. ಅವರು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಕಟ್ನಿಟ್ಟಿಂದ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಪ್ಲಸ್ ಆಗೋದು ಆಡಿಯನ್ಸ್ಗೆ. ಇದನ್ನ ನೋಡೋಕೆ ನೀವು ನೋಡಿದ್ರಲ್ಲ, ಈಗ ಟ್ರೈಲರ್ ಏನ್ ನೋಡಿದ್ರಲ್ಲ, ಈ ಟ್ರೈಲರ್ ಅಷ್ಟೇ ಅದ್ಭುತವಾಗಿ ಎವ್ರಿ ಎಪಿಸೋಡ್ ಬರುತ್ತೆ. ಎವ್ರಿ ಎಪಿಸೋಡ್ ನಾನು ಪ್ರಕಾಶ್ ಅವರೆಲ್ಲ ಯಾವತ್ತು ಯಾವುದನ್ನು ಲೈಟಾಗಿ ತಗೊಂಡಿಲ್ಲ. ಇನ್ಫ್ಯಾಕ್ಟ್ ನಾನು ಗಲಾಟೆ ಮಾಡಿ ಮಾಡಿ ಸೀನ್ಗಳಲ್ಲಿ ಹೇಳ್ತಾ ಇರ್ತೀನಿ. ಅದೇ ರೀತಿ ಅನಿರುದ್ಧ ಅಷ್ಟೇ, ಪ್ರತಿ ಸೀನಲ್ಲಿ ಡೈಲಾಗ್ ಏನು ಅಂತ ಹಿಂದೆ ಏನು ಮುಂದೆ ಏನು ಯೋಚನೆ ಮಾಡಿ ಮಾಡಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರ ಒಟ್ಟಾರೆ ವಿಷಯ ಇಷ್ಟೇ, ನಮಗೆ ಪ್ರಾಡಕ್ಟ್ ಚೆನ್ನಾಗಿರ್ಬೇಕು. ಆ ಪ್ರಾಡಕ್ಟ್ ಮೂಲಕ ಜನಗಳಿಗೆ ಇವತ್ತು ನಾವು ಏನ್ ನಾವು ಕೊಡ್ತಾ ಇದ್ವಿ ಅದ್ರ ಬಗ್ಗೆ ಒಂದು ರೀತಿ ನಮ್ಗೆ ಅಭಿಮಾನ ಇರಬೇಕು, ಅವ್ರಿಗೊಂಥರ ಸಂತೋಷ ಇರಬೇಕು. ಸೊ ಇದು ಒನ್ ವೇ ಟ್ರಾಫಿಕ್ ಅಲ್ಲ, two way traffic.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.